ಅಮ್ಮ ಮತ್ತು ಮಗು. ಒಂದು ಊರಿನಲ್ಲಿ ಅಮ್ಮ ಮತ್ತು ಅವಳ ಮಗನಾದ ವಿಠ್ಠಲ್ ಇದ್ದರು. ಅವರಿಬ್ಬರಿಗೂ ಬೇರೇನೂ ಇಲ್ಲ, ಒಬ್ಬರಿಗೊಬ್ಬರೇ ಜಗತ್ತು. ವಿಠ್ಠಲ್ ಚಿಕ್ಕವನಾಗಿದ್ದಾಗಲೇ ತಂದೆ ಇಹಲೋಕ ತ್ಯಜಿಸಿದ್ದರು. ತಾಯಿಯಾದ ಸೀತಮ್ಮ ದುಡಿದು ಮಗನನ್ನು ಬೆಳೆಸಿದಳು. ಅವಳ ಕೈಯಲ್ಲಿ ಚೀಲ, ಕುತ್ತಿಗೆಗೆ ಟವೆಲ್, ತಲೆ ಮೇಲೆ ಇಡ್ಲಿ ಪಾತ್ರೆ. ಈ ಚಿತ್ರಣ ಊರಿನಲ್ಲಿ ಎಲ್ಲರಿಗೂ ಗೊತ್ತು. ಆಕೆ ಹೆತ್ತ ಮಗನಿಗೆ ಭವಿಷ್ಯ ಕಟ್ಟಬೇಕೆಂಬ ಕನಸು ಹೊಂದಿದ್ದಳು. ವಿಠ್ಠಲ್ ಸದಾ ಓದಿನಲ್ಲಿ ಚಟವಿದ್ದು, ತಾಯಿಯ ತ್ಯಾಗವನ್ನು ಹೃದಯದಿಂದ ಅರ್ಥಮಾಡಿಕೊಂಡಿದ್ದ. ದಿನವೂ ಶಾಲೆಗೆ ಹೋಗುವ ಮೊದಲು ತಾಯಿಗೆ ನಮಸ್ಕಾರ ಮಾಡಿ ಹೊರಡುತ್ತಿದ್ದ. "ತಾಯಿ, ನಿನ್ನ ತೊರೆದೊಗೆಯೋ ದಿನ ನನಗೆ ಬಾರದಿರಲಿ" ಎನ್ನುತ್ತಿದ್ದ. ಆಕೆ ನಗುತ್ತಾ ಉತ್ತರಿಸುತ್ತಿದ್ದಳು, "ಮಗು, ನಾನು ಇಲ್ಲದಿದ್ದರೂ ನಿನ್ನೊಳಗೆ ನನ್ನ ಪ್ರೀತಿಯ ಅಳಿವಿಲ್ಲ. ನಿನ್ನೊಳಗೆ ನಾನು ಸದಾ ಇರ್ತೀನಿ." ವರ್ಷಗಳು ಕಳೆದವು. ವಿಠ್ಠಲ್ ಮಹಾನಗರಕ್ಕೆ ಹೋಗಿ ವೈದ್ಯನಾದ. ಕೆಲಸ, ಹೊಣೆಗಾರಿಕೆಗಳಲ್ಲಿ ತಾಯಿಯನ್ನು ಮರೆತು ಹೋದನು. ತಾಯಿಗೆ ಫೋನು ಆಗಾಗ ಮಾತ್ರ. ಕೆಲವೊಮ್ಮೆ ಹಣ ಕಳಿಸುತ್ತಿದ್ದರೂ ತನ್ನ ಹಿತವಚನ ಮರೆಯುತ್ತಿದ್ದ. ಒಂದು ದಿನ ಅಮ್ಮ ಅಸ್ವಸ್ಥಳಾಗಿ ಹಾಸಿಗೆ ಹಿಡಿದರು. ಹಳ್ಳಿಯ ಜನರೇ ಸಹಾಯ ಮಾಡುತ್ತಿದ್ದರು. ತಾಯಿಯ ಸ್ಥಿತಿ ಕೇಳಿ ವಿಠ್ಠಲ್ ಊರಿಗೆ ಬಂದ. ಆಕೆಯ ಕೈ ಹಿಡಿದ. ಆಕೆ ನಿಧಾನವಾಗಿ ಕಣ್ಣು ತೆರೆದು ಹೇಳಿದರು, "ನಾನು ಕೊನೆಗೂ ನಿನ್ನನ್ನು ನೋಡಿದೆ. ಅಷ್ಟೇ ಸಾಕು ನನಗೆ." ವಿಠ್ಠಲ್ ಕಣ್ಣೀರು ಇಡುತ್ತಿದ್ದ. "ಅಮ್ಮ, ಕ್ಷಮಿಸು. ನಾನು ನಿನ್ನ ಪ್ರೀತಿಗೆ ಉತ್ತರ ಕೊಡಲಿಲ್ಲ." ಅಮ್ಮ ನಗುತ್ತಾ ಹೇಳಿದರು, "ನೀನು ನನ್ನ ಕನಸು. ನೀನು ಬದುಕಿದರೆ ನಾನು ಇನ್ನೂ ಬದುಕಿರುವಂತೆ." ಆ ಮಾತಿನೊಡನೆ ಆಕೆ ಶಾಂತವಾಗಿ ಇಹಲೋಕ ತ್ಯಜಿಸಿದರು. ವಿಠ್ಠಲ್ ತನ್ನ ಬದುಕನ್ನು ತಾಯಿಗೆ ಅರ್ಪಿಸಿದ. ಅವನು ಹಳ್ಳಿಗೆ ಹಿಂದಿರುಗಿ ಆಸ್ಪತ್ರೆ ನಿರ್ಮಿಸಿದ, ಸೀತಮ್ಮ ಆರೋಗ್ಯಧಾಮ. ಎಲ್ಲರಿಗೂ ಉಚಿತ ಚಿಕಿತ್ಸೆ ನೀಡಿದ. ಅವನು ಹೇಳುತ್ತಿದ್ದ, "ನಾನು ಇವತ್ತು ಇಲ್ಲಿ ಇರುವುದಕ್ಕೆ ಕಾರಣ ಅದು ಅಮ್ಮನ ಪ್ರೀತಿ, ಅವಳ ತ್ಯಾಗ." ನೀತಿ: ಅಮ್ಮನ ಪ್ರೀತಿ ಜಗತ್ತಿನಲ್ಲೇ ಶುದ್ಧವಾದದ್ದು. ಮಗನು ಅವಳನ್ನು ಮರೆತರೂ ಅವಳ ಆಶೀರ್ವಾದ ಸದಾ ಅವನ ಜೊತೆಗೆ ಇರುತ್ತದೆ.